ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ನಾನು ಹೊರಡಾಗಿದ್ರೆ ಅಣ್ಣ, ಚೆನ್ನಾಗಿ ಆಡಿ ಗೆದ್ಕೊಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ.
ಅವ್ರ ಗೆಲುವನ್ನ ನಾನು ನೋಡ್ಬೇಕಣ್ಣ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ ನಾವು. ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಜಾಸ್ತಿ ನನಗೆ ಅನ್ಸೋದು ಸರ್, ಇವರಿಬ್ರು ಯಾವ- ದೂರ ಆಗ್ಬೇಕು ಅಂತ, ಬಟ್
ಹೊರಗಡೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ is
ಬಹು ಪ್ರೇಕ್ಷಕರ ಮನ ಗೆದ್ದಿರುವ reality show Bigg Boss season ಹತ್ತು ಕಾರ್ಯಕ್ರಮ ಹದಿನಾಲ್ಕನೇ ವಾರಾಂತ್ಯದತ್ತ ಬಂದು ನಿಂತಿದೆ. ಇಂದು ದೊಡ್ಡಮನೆಯಲ್ಲಿ ಎಲಿಮಿನೇಷನ್ ನಡೆಯಲಿಕ್ಕಿದೆ. ವರ್ತೂರ್ ಸಂತೋಷ್ ಅಥವಾ ತುಕಾಲಿ ಸಂತೋಷ್ ಇಬ್ಬರಲ್ಲಿ ಒಬ್ಬರು ಇಂದು ಮನೆಯಿಂದ ಹೊರ ಹೋಗೋದು ಪಕ್ಕಾ ಅನ್ನೋದನ್ನ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಬಳಿಕ ತುಕಾಲಿ ಮತ್ತು ವರ್ತೂರ್ ಸ್ನೇಹ ಗಟ್ಟಿಯಾಗಿದೆ. ಆದರೀಗ ಎಲಿಮಿನೇಷನ್ ಪ್ರಕ್ರಿಯೆ ಬಂದಾಗ ಇಬ್ಬರು ಕಣ್ಣೀರು ಸುರಿಸಿದ್ದಾರೆ. ಸ್ನೇಹವನ್ನು ಬಿಟ್ಟಿರಲಾದ ಇಬ್ಬರು ಅತ್ತಿದ್ದಾರೆ. ಇವರ ಸ್ನೇಹವನ್ನು ಕಿಚ್ಚ ಸುದೀಪ್ ಕೊಂಡಾಡಿದ್ದಾರೆ. ಶುಕ್ರವಾರ ರಾತ್ರಿ ಬಿಗ್ ಬಾಸ್ ಬಿಗ್ ಬ್ಯಾಗ್ ಮೇಲೆ ಕೂತಿದ್ದ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಇಬ್ಬರು ತಮ್ಮ ಜರ್ನಿಯನ್ನು ನೆನೆದು ಭಾವುಕರಾಗಿ ಕಣ್ಣೀರಿಟ್ಟಿದ್ರು. ಇಬ್ಬರಲ್ಲಿ ಯಾರಾದರೂ ಹೊರಗೆ ಹೋದ್ರೆ ಎಂದು ಅಂದುಕೊಂಡು ಪರಸ್ಪರ ಸಂತೈಸಿಕೊಂಡಿದ್ರು. ಅವರ ಮಾತು ನಿಜವಾಗುವ ಗಳಿಗೆ ಸಮೀಪ ಬಂದಂತಿದೆ. ಸೂಪರ್ ಸಂಡೇ ವಿತ್ ಸುದೀಪ್ ಎಪಿಸೋಡ್ನಲ್ಲಿ ಸುದೀಪ್ ಸೇಫ್ ಆದ ಎಲ್ಲರನ್ನೂ ಹೇಳುತ್ತಾ ಕೊನೆಯಲ್ಲಿ ವರ್ತೂರ್ ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ಅವರೇ, ನಿಮ್ಮಿಬ್ಬರಲ್ಲಿ ಒಬ್ಬರನ್ನ ಇವತ್ತು ಹೊರಗಡೆ ಕಳುಹಿಸಬೇಕಾಗಿದೆ ಎಂದು ಹೇಳಿದ್ರು. ತುಕಾಲಿ ತನ್ನ ಬೆಸ್ಟ್ ಫ್ರೆಂಡ್ ವರ್ತೂರ್ ಸಂತೋಷ್ಗೆ ಚೆನ್ನಾಗಿ ಆಡಿ ಗೆದ್ದುಕೊಂಡು ಬಾ ಎಂದು ಹೇಳಿದ್ರು. ಅತ್ತ ವರ್ತೂರ್ ಆತನ ಗೆಲುವನ್ನು ನಾನು ನೋಡಬೇಕು ಎಂದು ತುಕಾಲಿಗೆ ಹಾರೈಸಿದ್ರು. ಇವರಿಬ್ಬರ ಸ್ನೇಹ ಕಣ್ಣೀರನ್ನು ಕಂಡ ಕಿಚ್ಚ ಸುದೀಪ್ ಅವರು ಯಾರಲ್ಲಿ ನೋಡದೇ ಇರುವ ಬಾಂಧವ್ಯ ನಾನು ನಿಮ್ಮಿಬ್ಬರಲ್ಲಿ ನೋಡಿದ್ದೇನೆ, ನಿಷ್ಕಳಂಕವಾದ ಫ್ರೆಂಡ್ಶಿಪ್ ಎಂದು ಹೇಳಿದ್ರು. ಒಟ್ನಲ್ಲಿ ಇಂದಿನ ಎಪಿಸೋಡ್ ಭಾರೀ ಕುತೂಹಲ ಕೆರಳಿಸಿದೆ. ಅತ್ತ ವರ್ತೂರ್ ಹೋಗ್ತಾರಾ, ತುಕಾಲಿ ಹೋಗ್ತಾರಾ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡಿದೆ. ಅದರಲ್ಲಿ ಇಬ್ಬರ ನಡುವಿನ ಸ್ನೇಹದ ಕಣ್ಣೀರು ಮಾತ್ರ ಪ್ರೇಕ್ಷಕರಲ್ಲೂ ಕೂಡ ಕಣ್ಣೀರು ತಂದಿದ್ದಂತೂ ನಿಜ.